Good News ಹೇಳುತೇನೆ ಅಂತ ಹೇಳಿದ್ದೆ ಅಲ್ಲ, ನೆಕ್ಸ್ಟ್ <laughs> ಬಹುತ್ ಕಾಮಿಡಿ ಅಂತ ಹೇಳ್ತಿದ್ದೀರಿ.
Who's kicking?
ಕಲ್ಕುದು ಜಾಸ್ತಿ, ಮಾಡುದು ಕಮ್ಮಿ. ನಾನು ರಿಟರ್ನ್ ಮಾಡ್ತಿದ್ದೇನೆ, ಏನು ಒಳ್ಳೆ ಅಲ್ಲ.
ಕೊಡಬಾರ್ದು, ಎಂತ ಅಡ್ವರ್ಟೈಸ್ಮೆಂಟ್ ಅಲ್ಲ, ಸ್ಕೂಲಲ್ಲೆಲ್ಲ ಹೀಗೆ ಅಡ್ವರ್ಟೈಸ್ಮೆಂಟ್ ಮಾಡೋದು ತಪ್ಪು.
ಪೋಡಿಯ ಕಲ್ಕಲ್ಲ ತುಕುಡಿಯ ತಕೊಂಡು ಬರ್ತಾರೆ ಮನೆಯಿಂದ, ಬೆಚ್ಚ ಬೆಚ್ಚ ಇಲ್ಲಿ ಬಂದು ತಿಂತಾರೆ ಮಕ್ಕಳು. ಅವರಷ್ಟಿಗೆ ನಪೇಲಿಕೊಂಡಿರ್ತಾರೆ ಆಚೆ ಈಚೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ನಮಸ್ಕಾರ ಎಲ್ಲರಿಗೂ, welcome back to
my channel. ಇವತ್ತು ನಮ್ಮ ನಾವು ಅಲ್ಲಿ ಹೋಗುದು ಮಮ್ಮ.
ಇವತ್ತು ಇದಕ್ಕೆ ಗುಡ್ಡೆಗೆ.
ನಾನು ನನ್ನ ಡಾನ್ಸ್ ನೋಡಿ ಶಾಲ್ ಹಾಕಿದವರು.
ಸೀರೆ ಅಂತೆ ಇವಳ್ದು. ಮೆಲ್ಲ ಮಗ, ಸೆರಂಗ್ ಬೀಳ್ಬೋದು ಮೆಲ್ಲ. ನಾನು ರೆವ್ಲಾನ್ದು ಹೇರ್ ವಾಲ್ಯೂಮೈಸರ್ ಬ್ರಷ್ ತರಿಸಿದ್ದೆ ಅಲ್ಲ, ನಾನು ರಿವ್ಯೂ ಹೇಳ್ತೇನೆ ಅಂತ ಹೇಳಿದ್ದೆ. ನಾನು ರಿಟರ್ನ್ ಮಾಡ್ತಿದ್ದೇನೆ, ಏನು ಒಳ್ಳೆ ಅಲ್ಲ. ನಾನು ಆ್ಯಕ್ಚುಲಿ ಸ್ಟ್ರೇಟ್ನಿಂಗ್ ಮಾಡಿದ್ದೆ ಅಲ್ಲ, ಸೊ ಸ್ಟ್ರೇಟ್ನಿಂಗ್ ಸ್ವಲ್ಪ ಹೋಗ್ತಾ ಬಂತು, ಇಲ್ಲೆಲ್ಲ ಹೋಗಿದೆ. ಸೊ ನಾನು ಎನ್ಸಿದೆ ಅದು ವಾಲ್ಯೂಮೈಸರ್ ಬ್ರಷಿಂದ ಅಟ್ಲೀಸ್ಟ್ ಒಂದು ಸ್ವಲ್ಪ ಒಳ್ಳೆ ಸ್ಟ್ರೇಟ್ ಆದರೂ ನಿಲ್ತದೆ ಅಂತೇಳಿ, ಅಟ್ಲೀಸ್ಟ್ ಒಂದು ಎರಡು ತಾಸಿಗಾದರೂ. ಬಟ್ ಇಲ್ಲ, ಯೂಸ್ ಇಲ್ಲ. ಅದು ಸ್ವಲ್ಪ ಇದ್ರಾಗಿ ಡ್ರೈಯರ್ ಆಗಿ, ಸೊ ಅದು ಯೂಸ್ ಮಾಡಿದ ನಂತರ ಒಳ್ಳೆ ಸೆಂಟರ್ ಶಾಕ್ ಆಗಿ ಸ್ಪೈಕ್ಸ್ ಮಾಡಿದಾಗೆ ನಿಲ್ತದೆ. ಸೊ ಏನು ಯೂಸ್ ಇಲ್ಲ, ನಾನು ರಿಟರ್ನ್ ಮಾಡ್ತಿದ್ದೇನೆ ಆಯಿತಾ.
ಇದೇ ವಾಲ್ಯೂಮೈಸರ್ ಬ್ರಷ್ ನಾನು ಆರ್ಡರ್ ಮಾಡಿದೆ ಆಯಿತಾ. ಈಗ ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ರಿಟರ್ನ್ ಮಾಡ್ತಿದ್ದೇನೆ. ನಿಮ್ಮದು ಯಾವುದಾದ್ರು ಒಳ್ಳೆ ಸಜೆಷನ್ ಇದ್ದರೆ ಕಮೆಂಟ್ ಮೂಲಕ ಹೇಳಿ ಆಯಿತಾ.
ತುಂಬ ಖುಷಿ ಆಗ್ತದೆ ಆಯಿತಾ. ನಾನು ಫೇಸ್ಬುಕ್ಕಲ್ಲೆಲ್ಲ ರೀಲ್ಸ್ ಪೋಸ್ಟ್ ಮಾಡ್ತೇನೆ, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮಲ್ಲಿ ಸಹ. ತುಂಬ ಜನರು ಒಂದು ಖುಷಿ ಆಗೋದಂದ್ರೆ ಭಾಷೆ ಗೊತ್ತಿದ್ದವರಂತೂ ನೆಗಡ್ತೀರಾ, ಗೊತ್ತಿಲ್ಲದವ್ರು ಸಹ ನೋಡ್ತಿದ್ದಾರೆ. ಭಾಷೆ ಗೊತ್ತಿಲ್ಲದವರು, ಕನ್ನಡ ಭಾಷೆ ಬರದವ್ರು ಸಹ ವಿಡಿಯೋ ನೋಡಿ ಬಹುತ್ ಕಾಮಿಡಿ ಅಂತ ಹೇಳ್ತಿದ್ದೀರಿ. ಯಾವ ಆ್ಯಂಗಲಲ್ಲಿ ಎಂತ ಅರ್ಥ ಆಗಿದೆ ಗೊತ್ತಾಗುದು ನನಗೆ ಸಹ. ಬಟ್ ಎಂಜಾಯ್ ಮಾಡ್ತಿದ್ದಾರೆ ಅವ್ರು ಸಹ, ತುಂಬ ಖುಷಿ ಆಯಿತು. ಬಾಂಬೆಯಿಂದ, ಗೋವಾದಿಂದ ಖುಷಿ ಆಯಿತು, ತುಂಬ ಖುಷಿ ಆಯಿತು. ಕೆಲವರು ಎಕ್ಸ್ಪ್ರೆಷನ್ಸನ್ನೇ ನೋಡಿ ನೆಗಡ್ತಾರ ಗೊತ್ತಿಲ್ಲ. ಕೆ ಈಗೆಲ್ಲ ನೆಗಡೋದು ತುಂಬ ಕಾಮನ್ ಅಲ್ಲ ಅಲ್ಲ, ತುಂಬ ರೇರ್ ಆಗಿ ಹೋಗಿದೆ ನೆಗಡೋದು. ಸೊ ನೆಗಡಿಸುವವ್ರು ಸಿಕ್ಕಿದ ಅವರಿಗೆ ಸಹ ಖುಷಿ ಆಗ್ತದೆ. ಈ ವ್ಲಾಗಲ್ಲಿ ನೀವು ಯಾವ ದೇಶದಿಂದ ನೋಡ್ತಿದ್ದೀರಿ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಎಲ್ಲಿಂದ ನೋಡ್ತಿದ್ದೀರಿ, ಯಾವ ಪ್ಲೇಸಿಂದ ನೋಡ್ತಿದ್ದೀರಿ ಕಮೆಂಟ್ ಮೂಲಕ ಹೇಳಿ. ಸೊ ನನಗೆ ಸಹ ಸ್ವಲ್ಪ ಗೊತ್ತಾಗ್ತದೆ ಯಾವ ಯಾವ ಮೂಲೆಯಲ್ಲಿ ಇದ್ದೀರಿ ಅಂತೀರಿ. Good News ಹೇಳುತೇನೆ ಅಂತ ಹೇಳಿದ್ದೆ ಅಲ್ಲ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಈ ವ್ಲಾಗಲ್ಲಿ Good News ಹೇಳ್ತಿದ್ದೇನೆ, ಸ್ಕಿಪ್ ಮಾಡದೆ ನೋಡಿ ಆಯ್ತಾ. ಕಂಪ್ಲೀಟ್ ವ್ಲಾಗ್ ನೋಡಿ, ಯಾವ್ದಾ ಒಂದು ಮೂಲೆಯಲ್ಲಿ ಇರ್ತದೆ Good News.
Hardware ಶಾಪಿಗೆ ಬಂದೇನೆ. ನಮ್ಮ ಬಂಜೆಡ್ದು ಇದು ಹಾಳಾಗಿದೆ ಪೈಪ್, ಸೊ ಇದು ತಗೊಳ್ಳಿಕ್ಕೆ ಬಂದೇನೆ.
ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ವಾಶ್ರೂಮ್ದು ಪೈಪ್ ಹಾಳಾಗಿದೆ, ಗಂಡ ಅಂತೂ ಇಲ್ಲ, ಇದಕ್ಕೆ ನಾನೇ ಬಂದೇನೆ ಹಾರ್ಡ್ವೇರ್ ಶಾಪಿಗೆ. ಪೈಪ್ ಎಲ್ಲ ತಗೊಂಡಾಯ್ತು, ಇನ್ನು ಹೋಗಿ ಫಿಕ್ಸ್ ಮಾಡಬೇಕು.
ಇದು ಬಸ್ ನೋಡಿ ಅಂತ, ಇದು ಸೌದಿಯಿಂದ ಬಂದ ಬಸ್. ಇದರಲ್ಲಿ ವೈಫೈ ಉಂಟು, ಎ ಸಿ ಉಂಟು, ವಾಶ್ರೂಮ್ ಉಂಟು, ಊಟ ತಿಂಡಿ ಸಹ ಕೊಡ್ತಾರೆ, ಮತ್ತೆ ಫ್ರಿಡ್ಜ್ ಸಹ ಉಂಟು. ಭಯಂಕರ ಬಸ್ ಮಾರ್ರೆ ಇದು, ಎಲ್ಲ ಉಂಟು, ಇಳಿಬೇಕಂತೇಳಿ ಎಲ್ಲ.
ಸ್ಕೂಲಲ್ಲಿ ಯಾವ್ದಾ ಕ್ಲೀನಿಂಗ್ ಕಂಪನಿದು ಸ್ಟಿಕ್ಕರ್ ಕೊಟ್ಟಿದ್ದಾರೆ ಆಯಿತಾ ಮಕ್ಕಳಿಗೆಲ್ಲ. ಇದೆಲ್ಲ ಕೊಡಬಾರ್ದು, ಎಂಥ ಅಡ್ವರ್ಟೈಸ್ಮೆಂಟ್ ಅಲ್ಲ. ಸ್ಕೂಲಲ್ಲೆಲ್ಲ ಹೀಗೆ ಅಡ್ವರ್ಟೈಸ್ಮೆಂಟ್ ಮಾಡೋದು ತಪ್ಪು. ಸೊ ಕೊಟ್ಟಿದ್ದಾರೆ. ಇವಳದೀಗ ಒಂದೇ ಹಠ, ಕೈಗೆ ಅಂಟಿಸಿ ಅಂತೇಳಿ. ಈ ಕಂಪನಿದು ಇವಳು ಬ್ರ್ಯಾಂಡ್ ಅಂಬಾಸಿಡರಾ? ಹಾಂ, ಇದು ಅಡ್ವರ್ಟೈಸ್ಮೆಂಟ್ ಮಗ, ಇದು ಸ್ಟಿಕ್ಕರ್ ಕೈಗೆ ಅಂಟಿಸ್ಲಿಕ್ಕೆ ಅಲ್ಲ. ಓಕೆ,
ಫಾತಿಮಾ ಅಂಟಿಸುದು.
ಫಾತಿಮಾ ಅಂಟಿಸ್ಲಿ. ಫಾತಿಮಾ ನಾಳೆ ನನ್ನ ಫೋಟೋ ಅಂಟಿಸ್ತಾಳೆ ನನ್ನ ಕೈಗೆ, ನೀನು ಸಹ ಅಂಟಿಸ್ತೀಯಾ? ಓ, ಈ ಫಾತಿಮಾಯಿಂದ ಬಲ್ಲಿ. ಇದು ಬೇಡ ಮಗ, ಇದು ಬುಕ್ಕಿಗೆ ಅಂಟಿಸು, ಬುಕ್ಕಲ್ಲಿ. ಓಕೆ, ಇದು ಕೈಗೆ ಅಂಟಿಸುವಂತ ಅಲ್ಲ ಮಗ, ಇದು ಯಾವುದೋ ಕ್ಲೀನಿಂಗ್ ಕಂಪನಿದು ಸ್ಟಿಕ್ಕರ್, ಕೈಗೆ ಅಂಟಿಸ್ಲಿಕ್ಕೆ ಆಗ್ತದಾ?
ಕೈಗೆ ನಾನು ನೋಡ್ತೇನೆ.
ನಾ ಕೈಗಿಂತ ದೊಡ್ಡ ಉಂಟಿದು
ಕೈಗೆ ದೊಡ್ಡದಾಯ್ತು.
ನೋಡು ಹೇಗೆ ಫಿಟ್ ಆಗ್ತದೆ. ಇಳಿತಾ ಕೈತಾ ಇದೆಂತ ಬ್ಯಾಂಡೇಜ ಮಾರೆ, ಸ್ಟಿಕ್ಕರ್ ಹಾಕ್ಲಿಕ್ಕೆ ಸಹ ಒಂದು ಇತಿ ಮಿತಿ ಉಂಟು. ಒಟ್ಟಾರೆ ಒಂದು ಕ್ಲೀನಿಂಗ್ ಕಂಪನಿದು ಸ್ಟಿಕ್ಕರ್ ಇದು. ಬುಕ್ಕಿಗೆ ಅಂಟಿಸು, ಈಗ ಇಲ್ಲಿ ಅಂಟಿಸು, ಎಂತ ಬೇಕು ಪತ್ತಿಸ್ಬೋದು ಇಲ್ಲಿ. ಹ್ಞೂ, ಏನು ಗಾಡಿ ಜರ್ಕ್ ಹೊಡಿತಾ ಉಂಟು, ತೆಗಿ. ಹ್ಞೂ, ಫಿನಿಶ್. ಹ್ಞೂ, ಅದಲ್ಲ, ಅದು ಸ್ಟಿಕ್ಕರ್ ಅಲ್ಲ, ಇದು ಸ್ಟಿಕ್ಕರ್ ಮಾರೆ. ಓ, ಅದು ಕಸ ನೆಲಕ್ಕೆ ಅಂಟಿಸದೆ ಮತ್ತೆ ನಮ್ಮದು ನೆಲ ಅಡ್ವರ್ಟೈಸ್ಮೆಂಟ್ ಕೊಡುವಾಗೆ ಆಗ್ಬೋದು. ಓ ಅಕ್ಕ, ಇದು ಅಂಟಿಸ್ಲಿಕ್ಕೆ ಅಲ್ಲ ಮಾರಯ್ಯ, ಇಲ್ಲಿ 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 ಪತ್ತಿಸು. ಹಾಂ, ಅಯ್ಯೋ ತೆಗಿಲಿಕ್ಕೆ ಆಗುದಿಲ್ಲ ಈಗ, ಅಲ್ಲೇ ಪರ್ಮನೆಂಟ್ ಆಯ್ತಲ್ಲ, ಚಂದ ಆಯ್ತು ಆಯ್ತಾ. ಸ್ಟಿಕ್ಕರ್ ಅಲ್ಲ ಮಗ ಅದು, ಅದು ಪೋಸ್ಟರ್. ಯಾರನ್ನು ಬಿಟ್ಟು ಜಿಮ್ಮಿಗೆ ಬಂದೇನೆ. ನನಗೆ ಇಲ್ಲಿ ಆರು ಕೆ ಜಿ ಎತ್ತಲಿಕ್ಕೆವೇ ಹಾರ್ಟ್ ಬಾಯಿಗೆ ಬರ್ತದೆ. ಇವರೆಲ್ಲ ಮೂವತ್ತ್ನಾಲ್ಕು ಕೆ ಜಿ ಎಲ್ಲ ಹೇಗೆ ಎತ್ತರ? ಆರು ಕೆ ಜಿ ಎತ್ತುವಾಗಲೇ ಯಪ್ಪ ಒಂದು, ಅಯ್ಯೋ ದೇವ, ಆರೇ ಅಲ್ಲ ಇದು, ಯಪ್ಪ ಆರು ಕೆ ಜಿ ಎತ್ತಲಿಕ್ಕೆ ಆಗುದಿಲ್ಲ. ಇವರೆಲ್ಲ ಹೇಗೆ ಎತ್ತುತ್ತಾರ? ಮೂವತ್ತ್ನಾಲ್ಕು, ನಲ್ವತ್ತಾರು, ನಲ್ವತ್ತೆಂಟು, ಯಪ್ಪ ಕಿಡ್ನಿಯ ಮೇಲೆ ಬಂದು ಬಿಡ್ಬೋದು ನಂದು. ಇಷ್ಟು ಗುಂಡು ಗುಂಡಾದ ಡಂಬಲ್ಸ್ ನೋಡಿ. ನಾವು ಜೀವ ಗುಂಡು ಗುಂಡು, ಆದರೆ ಆರು ಕೆ ಜಿ ಸಾಕು. ಯಬ್ಬೂ. ಜಿಮ್ಮಲ್ಲಿ ಕೆಲವರು ಕಲ್ಕುದು ಜಾಸ್ತಿ, ಮಾಡುದು ಕಮ್ಮಿ. ಒಬ್ಬರಿದ್ದಾರೆ ಮೇಲೆ, ಯಪ್ಪೋ ನನಗೆ ಬರುವಾಗ ಒಮ್ಮೆಲೆ ಹೆದರಿಕೆ ಆಯಿತು, ಎಲ್ಲಿಯ ಡೆಲಿವರಿ ಆಗ್ತಾ ಉಂಟಂತಂದು. ವಾ ಬೊಬ್ಬೆ, ನಾನು ಹೆರುವಾಗ ಸಮೇತ ಅಷ್ಟು ಬೊಬ್ಬೆ ಹಾಕಲಿಲ್ಲ. ಎಂಥ ಮೆಷಿನನ್ನು ಯೂಸ್ ಮಾಡ್ತಿದ್ದಾರಾ ದೇವರಿಗೆ ಗೊತ್ತು. ಬೊಬ್ಬೆ ಬೊಬ್ಬೆ. ನಾವು ಆರು ಕೆ ಜಿ ಎತ್ತುವವರಿಗೆ ಸಹ ಒಮ್ಮೆಲೆ ನರ್ವಸ್ ಆಗ್ತದೆ ಇಷ್ಟು ಬೊಬ್ಬೆ ಹಾಕುವಾಗ. ಅಮ್ಮ ಓ ಓ ಮಾಡಿ ನಾವು ಎತ್ತದೇ ಕಷ್ಟದಲ್ಲಿ ನರ್ವಸ್ ಆಗಿ ಎಲ್ಲೆಲ್ಲಿ ಬಿದ್ದರೆ. ಅಂತೂ ಬಿದ್ದು ಬಿದ್ದು ಎಕ್ಸಸೈಸ್ ಮಾಡಿ ಆಯಿತು. ಯಾಕೆ ಮಗ ನಾನು ಹಾಸ್ಪಿಟಲ್ಗೆ ಹೋಗ್ಬೇಕು?
ಫ್ರೈಡೆ ಬಾಬಾ ದಾದಾದಲ್ಲಿರುವುದಕ್ಕೆ
ಫ್ರೈಡೆ ನಾನು ಆಸ್ಪತ್ರೆಗೆ ಹೋಗ್ಬೇಕಾ? ಏನು ಇದು ಎಂತ ಕಿಯಾ?
ನಾನು ತುಂಬ ಕ್ಲೀನ್.
ನಾನು ಒಮ್ಮೆ ಚೂರು ಕೆಮ್ಮಿದು. ಲಾಸ್ಟ್ ಟೈಮ್ ನನಗೆ ಹುಷಾರಿಲ್ಲದಾಗ ನನ್ನ ಹಸ್ಬೆಂಡ್ ಹೇಳಿದ್ರು, ನಿನ್ನ ರೆಸ್ಪಾನ್ಸಿಬಿಲಿಟಿ ಕಿಯಾ, ಅಮ್ಮಗೆ ಹುಷಾರಿಲ್ಲದ್ರೆ ಅವರನ್ನು ಮೆಡಿಕಲ್ ಸೆಂಟರ್ ಇಲ್ಲದ ಹಾಸ್ಪಿಟಲ್ಗೆ ಕೊಂಡೋಗ್ಬೇಕು ಅಂತೀವಿ. ಅಷ್ಟೇ ತಡ, ಈಗ ಒಂದು ಸುಮ್ಮನೆ ಮಾಡಿದ್ರೆ ಸಹ ಸಾಕು, ಕಮ್ಮಮ್ಮ let's go to the hospital ಅಂತ ಹೇಳಿ ಬಿಡ್ತಾಳೆ.
Hey, Mama, go to hospital.
ಅದನ್ನು ಕೇಳಿ ಹಾರ್ಟೇ ಸ್ವಲ್ಪ Shake ಆಗ್ತದೆ.
Mama, go to hospital.
ಬೇಡ ಮಾರ ಇದು, ಓ ಅಪ್ಪ ಅಮೆರಿಕಾ.
ನಾನು ಸಿಗ್ತದೆ.
ಆ
Afraid to nurse, Mama? No.
I am not afraid. ಅವರೆಂತ ನಾನು ತಿಂತಾರ? ನಾನು ಇಷ್ಟು ಗುಂಡು ಗುಂಡಿದ್ದೇನೆ.
ನಾನು
ಸ್ಟಾಪ್ ಸ್ಟಾಪ್ ಮಾಡ್ಲಿಲ್ಲ ಅಂದ್ರೆ ಅಲ್ಲಿ ಬರ್ತದೆ ಲವ್ ಲೆಟರ್ ಪೊಲೀಸಿಂದ.
ಯಾಕೆ ಬರ್ತದೆ?
ಅದು ರೆಡ್ ಸಿಗ್ನಲ್ ಅಲ್ಲ ಮಗ, ರೆಡ್ ಸಿಗ್ನಲ್ ಅಲ್ಲಿ ಎಂತ ಮಾಡ್ಬೇಕು ನಾವು? ಹೋಗ್ಬೇಕಾ?
ಆ ಗೋ.
ಆ ಹೊಸ ಸಬ್ಸ್ಕ್ರೈಬರ್ಸ್ಗೆ ಹೇಳ್ತಿದ್ದೇನೆ, ಇದು ಅಜ್ಮಾನ್ದು ನಮ್ಮ ಏರಿಯಾದು ಕ್ಲಾಕ್ ಟವರ್, ಕ್ಲಾಕ್ ಟವರ್ ನಮ್ಮ ಏರಿಯಾದು ಕ್ಲಾಕ್ ಟವರ್.
ನನ್ನದು ಬಿಲ್ಡಿಂಗ್ ನೇಮ್ ಏನಿದ್ದು ಡಾಕ್ಟರ್.
ನಿನ್ನದು ಟಾಕ್ ಟವರ್. ಕ್ಲಾಕ್ ಟವರ್ ಹೇಳಿದೆ ಅಲ್ಲ, ಅದಕ್ಕೆ ಏಳು ಹೇಳುದು ನನ್ನ ಬಿಲ್ಡಿಂಗ್ ಹೆಸರು ಟಾಕ್ ಟವರ್ ಅಂತೆ.
ನಾನು ಪಾರ್ಕ್ ಹೋಗುದು ಮತ್ತೆ ಮಮ್ಮ ಮತ್ತೆ ಮಿದಾರಿಗೆ ಎಷ್ಟು ಹಾಲಿಡೇಸ್, ಎಷ್ಟು ಆಫೀಸ್ ಉಂಟು ಮಮ್ಮ.
ಹಾಲಿಡೇ ಎಷ್ಟು ಹಾಲಿಡೇಸ್ ಎಷ್ಟು ಆಫೀಸಾ? ನೀನೊಂದು ಡಿಸೈಡ್ ಮಾಡು ಅಂತ ಹೇಳ್ತಿ ಅಂತೇಳಿ, ಹಾಲಿಡೇಸಾ ಆಫೀಸಾ ಅಂತೇಳಿ.
ನಾನ್
ಪುಲ್ಯಕಾಂಡೆ ಹೋಗಿದ್ದಾರೆ ಹಾಲಿಡೇ ಅಂತೆ. ಇನ್ ಇನ್ನು ಮೇಲೆ ಎತ್ತು ಕಾಲು, ಎಲ್ಲಿ ಅಟ್ಟಗೆ?
ಆ ಆ ನಾನು ಕ್ಯೂಟ್ ಫೀಟ್ ಇದ್ರು.
ಕ್ಯೂಟ್ ಫೀಟಾ? ಎಲ್ಲರ ಹತ್ರ ಸಹ ಉಂಟು ಮಗ.
You want to eat? ಕಿಲಿ ಕಿಲಿ ಆಗ್ತದೆ. You want to eat my spicy
spicy ಅಂತ ಮುಂಚೆ ಪುಡಿ ಉಂಟಾ?
ಜ್ಯೂಸ್ ನಾನು ಹಾಕ್ತೇನೆ ನಮ್ಮ ಕಾಲ್ಗೆ, ತುಂಬಾ ಚಂಡಿ ಆಗ್ತದೆ, ತುಂಬಾ ವೆಟ್ ಆಗ್ತದೆ. ನಾನು ಸ್ನಾನ ಮಾಡಿರ್ತೇನೆ.
ಹುಸ್ಸಾರ್ ನಿಂಗೆ ಟೀಚರ್ ಇದೇ ಕಲಿಸುದೇನಲ್ಲ? ಇದೇ ಪಾರ್ಕ್ ಆಯ್ತಾ, ಅಲ್ ರಶೀದಿಯಾ ಪಾರ್ಕ್ ಅಂತೇಳಿ. ಸೊ ಇಲ್ಲಿ ಬಂದಿದ್ದೇವೆ ನಾವು. ಹೊಸ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಫಸ್ಟ್ ಜೂನಿಂದ. ಇದುವೇ ಪಾರ್ಕ್. ಮುಂಚೆಲ್ಲ ಈ ಅಂಗಡಿ ಇರ್ಲಿಲ್ಲ, ಈಗ ಎಲ್ಲ ಕಡೆ ಬಿಸ್ನೆಸ್, ಎಲ್ಲ ಕಡೆ ಅಂಗಡಿ ಮಾಡಿದ್ದಾರೆ, ಎಲ್ಲ ಕಡೆ ಒಳ್ಳೆ ಗ್ರೀನರಿ ಮಾಡಿದ್ದಾರೆ. ಇಲ್ಲಿ ಒಂದು ಗುಡ್ಡೆ ರೀತಿಯಲ್ಲಿ ಮಾಡಿದ್ದಾರೆ. ಈ ಪಾರ್ಕ್ ಕಟ್ಟುವಾಗ ಉಳ್ದ ಮಣ್ಣನ್ನೆಲ್ಲ ಇಲ್ಲಿ ಹಾಕಿ ಒಂದು ಗುಡ್ಡೆ ಮಾಡಿದ್ದಾರೆ. ಅದ್ರಲ್ಲಿ ಸಹ ಮರ, ಎಲ್ಲ ಕಡೆ ಮರ ಇರುವುದು ಎಲ್ಲ ಒರಿಜಿನಲ್ ಮರ, ಆರ್ಟಿಫಿಷಿಯಲ್ ಯಾವ್ದು ಸಹ ಇಲ್ಲ, ಎಲ್ಲ ಒರಿಜಿನಲ್. ಬುಷಿ ಬುಷಿ ಉಂಟು ನೋಡಿ ಮರ. ಮರ ನೋಡಿಕೊಂಡು ನಪೇಲಿಕೊಂಡು ಅಲ್ಲೇ ಕುತ್ಕೊಳ್ಬೇಕಾದ್ರೆ ಕಲ್ಲು ಸೆಟ್ಟಿದ್ದಾರೆ, ಅಲ್ಲೇ ಕುತ್ಕೊಳ್ಬೋದು. ಇಲ್ಲಿ ಹೀಗೆ ಮನೆ ರೀತಿಯಲ್ಲಿ ಮಾಡಿದ್ದಾರೆ, ಇಲ್ಲಿ ಸಹ ಹೋಗಿ ಕುತ್ಕೊಳ್ಬೋದು. ಸ್ಟೂಲ್ ರೀತಿಯಲ್ಲಿ ಉಂಟು, ಅಲ್ಲಿ ಸಹ ಕುತ್ಕೊಳ್ಬೋದು. ಹೀಗೆ ಬಂದವರಿಗೆ ವಾಶ್ರೂಮ್ಸ್ ಉಂಟು ಇಲ್ಲಿ, ಗಂಡಸರಿಗೆ ಸಪ್ರೇಟ್, ಹೆಂಗಸರಿಗೆ ಸಪ್ರೇಟ್. ಎಂತ ಆಗುದಿಲ್ಲ ಅದು ಹೊಯ್ಗೆ, ಎಂತ ಆಗುದಿಲ್ಲ.
ಎಲ್ಲಿ ಹೋದ್ಲಿ ಅವಳು? ಹಾ, ಬಂದ್ಯಾ?
I can play with this.
ಸ್ವಿಂಗಲ್ಲಿ ಆಡ್ತೀಯಾ? ಹೈಟಲ್ಲಿ ಉಂಟು ಕಿಯಾ ಸ್ವಿಂಗ್, ಗಟ್ಟಿ ಹಿಡಿ. ಮೂಗು ತುರಿಸಿತು ಅಂತೇಳಿ ಇದು ಬಿಡಬೇಡ ಕಂಬ, ಗಟ್ಟಿ ಹಿಡಿ. ಇಲ್ಲಿ ಸ್ಯಾಂಡ್ ಬಾತ್ ಮಾಡ್ತಾ ಉಂಟು. ಫುಲ್ಲು ಹೊಯ್ಗೆ, ತಲೆಯಿಂದ ಕಾಲ್ವರೆಗೆ ಹೊಯ್ಗೆ. ಒಂದು ಅರ್ಧ ಗಂಟೆ ಮ್ಯಾರಿನೇಷನ್ಗೆ ಇಡಬೇಕಾಗುದು ನೀರಲ್ಲಿ, ಅಷ್ಟು ಹೊಯ್ಗೆ ಉಂಟು. ತಲೆಯಿಂದ ಶೂಸ್ ಒಳಗೆ ಸಹ ಸಮೇತ ಹೊಯ್ಗೆ ಉಂಟು. ಅಯ್ಯೋ ದೇವ, ಬಾ ಬಲ್ಲು ಸಹ ಕಟ್ಟಾಗಿದೆ. ಇವಳನ್ನು ಎತ್ತಿ ಎತ್ತಿ ನನಗೆ ಕಾರ್ಡಿಯೋ ಆಗ್ತದೆ ಏನೋ. ಹದಿನೈದು ಕೆ ಜಿದು ಡಂಬಲ್. ಅಮ್ಮ ಸ್ವಾಮಿಗೆ, ಹತ್ತು ಮರ ಯಾವು. ಹಾಂ,
Oh, yeah.
ಇಲ್ಲೆಲ್ಲ ಗುಂಪು ಗುಂಪಲ್ಲಿ ಕೂತಿದಾರಲ್ಲ, ತಾಯಂದಿರು ಕೂತಿದ್ದಾರೆ, ಅವರ ಮಕ್ಕಳು ಇಲ್ಲಿ ನಪೆಲ್ತಾ ಇದ್ದಾರೆ. ಎಷ್ಟು ಗುಂಪುಂಟು, ಫ್ರೆಂಡ್ಸ್ನವರೆಲ್ಲ ಒಟ್ಟಿಗೆ ಸೇರಿ ಕೂತ್ಕೊಳ್ತಾರೆ. ನಮ್ಮ ಊರುದು ಇಂಡಿಯಾದು ತಾಯಂದಿರೆಲ್ಲ ಹೇಗೆ, ಮಕ್ಕಳು ಒಂದು ನಿಮಿಷ ಕಣ್ಣಿಂದ ಆಚೆ ಹೋದ್ರೆ ಅಯ್ಯೋ ನನ್ನ ಮಗು ನನ್ನ ಮಗು ಹೇಳ್ತೇವಲ್ಲ. ಇಲ್ಲಿದು ಹೈಯೆಸ್ಟ್ ಅರೇಬಿಕ್ನವರೆಲ್ಲ ಮಕ್ಕಳನ್ನು ಬಿಟ್ಟು ಬಿಡ್ತಾರೆ. ಮಕ್ಕಳು ಸಹ ಸ್ವಲ್ಪ ಸ್ಮಾರ್ಟ್ ಇರ್ತಾರೆ, ಅವ್ರು ಅವರಷ್ಟಿಗೆ ನಪ್ಪೆಲ್ಲಿಕೊಂಡು ಆಚೆ ಈಚೆ ಆಡಿಕೊಂಡು ಪುನಃ ಬಂದು ಸೇರ್ತಾರೆ. ಕೆಲವೊಮ್ಮೆ ಸೇರ್ತಾರೆ, ಕೆಲವೊಮ್ಮೆ ಬೇರೆಯವರು ತಂದು ಸೇರಿಸ್ತಾರೆ ಅಷ್ಟೇ. ತಾಯಂದಿರು ಒಳ್ಳೆ ತಿಂಡಿ ಎಲ್ಲ ತರ್ತಾರೆ ಮನೆಯಿಂದ, ಪೋಡಿಯ ಕಲ್ಕಲ್ಲ ತುಕುಡಿಯ ತಕೊಂಡು ಬರ್ತಾರೆ ಮನೆಯಿಂದ, ಬೆಚ್ಚ ಬೆಚ್ಚ ಇಲ್ಲಿ ಬಂದು ತಿಂತಾರೆ. ಮಕ್ಕಳು ಅವರಷ್ಟಿಗೆ ನಪ್ಪೆಲಿಕೊಂಡಿರ್ತಾರೆ ಆಚೆ ಈಚೆ. ಯಾರು ಸಹ ತಾಯಂದಿರಿಲ್ಲ ಮಕ್ಕಳೊಟ್ಟಿಗೆ ಅಲ್ಲಿ ಆಡುವಲ್ಲಿ ಸಹ. Who's kicking? Tell don't kick. ಇವನ್ ಸಹ ನಪ್ಪೆಲಿಕೊಂಡಿದ್ದಾನೆ ಹೊಯ್ಗೆಯಲ್ಲಿ. ಎಲ್ಲ ಮಕ್ಕಳು ಅವರಷ್ಟಿಗಿದ್ದಾರೆ. ಒಂದ ಕೆಲಸದವರು, ತಾಯಂದಿರೆಲ್ಲ ಅಲ್ಲಿ ಜಾಲಿಯಲ್ಲಿದ್ದಾರೆ. ಮಗುಂಟು ಮೆಲ್ಲ. ಒಂದು ಹುಡುಗ ಬಂದು ಕಿಯಾರದು ಸೈಕಲನ್ನು ತೆಗೆದು ಬಿಸಾಡಿದು. ನಾವು ಅಲ್ಲಿ ಇಟ್ಟಿದ್ದೆವು, ತೆಗೆದು ಬಿಸಾಡಿದು. ಎದುರುತ್ತರ ಕೊಡ್ತಾನೆ. ನಾನು ಅವನ ತಾಯಿಗೆ ಹೇಳಿದೆ, ಈಗಲೇ ಬೇಸಿಕ್ ಮ್ಯಾನರ್ಸ್ ಕಲಿಸಿ, ಇಲ್ಲದೆ ದೊಡ್ಡಾದ ಮೇಲೆ ನಿಮಗೆವೇ ಕಷ್ಟ ಅಂತೇಳಿ. ಮತ್ತೆ ಅವ್ರು ಸಾರಿ ಸಾರಿ ಹೇಳಿದ್ರು. ಅರಬಿ ಹುಡುಗ, ಎಂತ ಅಲ್ಲ, ಇಷ್ಟು ಚಿಕ್ಕ, ಐದಾರು ವರ್ಷ ಅಷ್ಟೇ ಅವನಿಗೆ. ಬೇರೆ ಮಕ್ಕಳು ಬಂದು ಕೇಳ್ತಿದ್ದಾರೆ, ನನ್ನನ್ನು ಕುತ್ಕೊಳಿಸ್ಬೋದಾ ಸೀಸಾದಲ್ಲಿ ಅಂತೇಳಿ.
ನಾನು ಹೇಳಿದೆ ನಿಮ್ಮ ತಾಯಿ ತಾಯಿಯಲ್ಲಿ ಮಾರೆ, ಅವರನ್ನು ಕರೀರಿ ಅಂತೇಳಿ. ನಂಗೆ ಆಡಿಸ್ಬೋದು, ಪ್ರಾಬ್ಲಮ್ ಇಲ್ಲ. ಒಂದು ಮಗು ಅಲ್ಲ ಮಾರೆ, ಎಷ್ಟು ಮಕ್ಕಳು ಬಂದು ಕೇಳುದು ಅಂದ್ರೆ ಅವರ ತಾಯಂದಿರೆಲ್ಲ ಜಾಲಿ ಮಾಡ್ತಿದ್ದಾರೆ. ನಾನೇ ಒಂದು ಪೊಂಜೋ ಇದ್ದಾಗೆ ಕುತ್ಕೊಳಿಸ್ಬೋದಾ ಕುತ್ಕೊಳಿಸ್ಬೋದಾ ಅಂತ ಈ ಇಬ್ಬರು ಮೂವರನ್ನು ಕುತ್ಕೊಳಿಸಿದೆ, ಮತ್ತೆ ಎಷ್ಟು ಮಕ್ಕಳನ್ನು ಕುತ್ಕೊಳಿಸುದು. ಮತ್ತೆ ಹೇಳಿದೆ ಹೋಗಿ ನಿಮ್ಮ ತಾಯಂದಿರನ್ನು ತಕೊಂಡು ಬನ್ನಿ ಅಂತೇಳಿ. ಚಂದ ಶೇಪುದು ಮರ ನೋಡಿ ಅಂತೆ. ಹತ್ಬೇಕಾ ನಿಂಗೆ? ನಾನು ಹಿಡಿತೇನೆ ಇದು
Okay, I'll go to mountain.
Mountain. ಈ ಪಾರ್ಕ್ ಕಟ್ಟುವಾಗ ಉಳಿದ ಮಣ್ಣನ್ನೆಲ್ಲ ಇಲ್ಲಿ ಹಾಕಿ ಒಂದು ಮೌಂಟೇನ್ ಮಾಡಿ ಬಿಟ್ಟಿದ್ದಾರೆ. ಆದ್ರೆ ಆಗ್ಬೋದಾಯ್ತಾ, ಇದರಲ್ಲಿ ಮರ ಸಹ ಉಂಟು. ಇಲ್ಲಿ ಸ್ವಲ್ಪ ಇನಾಗ್ರೇಷನ್ ಮಾಡುವ, ಇಲ್ಲಿ ಯಾರು ಸಹ ಇಲ್ಲ ಗಿರಾಕಿ, ನಾವೇ ಕುತ್ಕೊಳ್ಳುವ. ಹೇಗೆ ಆಡುದು ನೋಡಿ ಅಂತ ಇಲ್ಲಿ ಮಗು ಕಿವಿಗೆಲ್ಲ ನೀರಾಕಿ ಈ ಮರ ಹತ್ತಿಸ ಕೂತಿದ್ದಾರೆ ಮಕ್ಕಳು. ಅವಸ್ಥೆ ನೋಡಿ. ಎಷ್ಟು ಅರಬಿಕ್ ಕ್ರೌಡ್ ಬಜಿ ಒಂದು ಮಕ್ಕಳಿಗುಂಟಲ್ಲ, ಸ್ವಲ್ಪ ಸಹ ಇದಿಲ್ಲ. ನಮ್ಮ ಊ ನಮ್ಮ ದೇಶದ ಮಕ್ಕಳು ಎಷ್ಟು ಆಗ್ಬೋದು ಸತ್ಯ ಹೇಳ್ಬೇಕಾದ್ರೆ. ಎಷ್ಟು ಜ ಮಕ್ಕಳೊಟ್ಟಿಗೆ ಪೆಟ್ಟಾಯ್ತು ಅಂತ ಇಲ್ಲ ಇಲ್ಲಿ ಬಂದು ಸುಮ್ಮನೆ ರೇಗಿಸುದು, ರ್ಯಾಗಿಂಗ್ ಮಾಡುದು. ಇಂಡಿಯನ್ ಮಕ್ಕಳು ಯಾರು ಸಹ ಇಲ್ಲ, ಎಲ್ಲ ಇ- ಇದೆ ಇವರೇ ಇದ್ದಾರೆ. ತೆಗಿಯಾ ಸಾಕಾಯ್ತಾ? ಇಲ್ಲಿ ಒಂದು ಇಂಡೋರ್ ಪಾರ್ಕ್ ಸಹ ಉಂಟು, ಇಲ್ಲಿ ಸಹ ಹೋಗಿ ಮಕ್ಕಳು ಆಡ್ಬೋದು. ಇಂಡೋರ್ ಅಂತೂ ಮನೆಯಲ್ಲಿ ಆಡಿಕೊಂಡಿರ್ತಾರೆ ಸ್ವಲ್ಪ. ಅವು ಆ ಏನದು
Hello, tall ಉಂಟು building. That's not bro.
ಈಗ ನೋಡುದ ತಾವು building
Who's the bigger tall, Mama? This or this?
ಯಾವ್ದ ಒಂದು ಬಿಟ್ಟು ಬಿಡು ಮಗ.
Hey, phone and the aeroplane is there, Almari.
ಉಂಟಾ?
Aeroplanes.
Wow, ಹೇಳಿದ್ದಲ್ಲಿ ಒಳ್ಳೆ ಬಿಸ್ನೆಸ್ ಅಲ್ಲ. ತಿಂಡಿದ ಅಂಗಡಿ, ಮಕ್ಕಳಿಗೆ ಆಡುವ ಅಂಗಡಿ ಎಲ್ಲ ಒಳ್ಳೆ ಪ್ರೈಸಿಗೆ ಇಡ್ತಾರೆ. ಮಕ್ಕಳು ಬಂದವರು ಹಠ ಮಾಡ್ತಾರೆ ನಮಗೆ ಬೇಕೇ ಅಂತೇಳಿ, ಅವ್ರಿಗೆ ಒಳ್ಳೆ ಬಿಸ್ನೆಸ್ ಆಗ್ತದೆ. ಎಲ್ಲ ಕಡೆ ಹಾಗೆ ಅದು. ಇಲ್ಲಿ ಸಹ ಹಾಗೆ ಉಂಟು, ಎಲ್ಲ ಡಬಲ್ ಪ್ರೈಸ್ ಇರ್ತದೆ. ನಮ್ಮ ಮಕ್ಕಳು ನಮ್ಮ ಕೈಯನ್ನು ಗಟ್ಟಿ ಹಿಡಿಯುವಾಗೆ ನೋಡ್ಬೇಕಷ್ಟೇ. ತಾವೇನು ಪರಪರಾಗಿ ಕೂತಿದ್ದೀರಿ, ಆಡಿ ಸ್ವಲ್ಪ ಹೋಗಿ. ನೀನಿಲ್ಲಿ ಹಾಡ್ಲಿಕ್ಕೆ ಬಂದದಾ? ಸ್ವಲ್ಪ ಗಟ್ಟಿ ಹಾಡು ನೋಡು.
You can count on me like one, two, three, I'll be there. And I know when I need it, I can count on you like four, three, two, you'll be there. And that's what friends are supposed to do, oh yeah. Ooh.
ಆಯ್ತು, ನಮ್ಮ ಸವಾರಿ ಆಯ್ತು, ಇನ್ನು ಸೀದಾ ವಾಪಸ್ ಮನೆಗೆ.
ರಾತ್ರಿಯ ಡಿನ್ನರ್ಗೆ ಕ್ವಿಕ್ ಆದ ಮಟನ್ ಪೆಪ್ಪರ್ ಫ್ರೈ ರೆಸಿಪಿ ಮಾಡ್ತಿದ್ದೇನೆ ಆಯ್ತಾ. ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಿದ್ದೇನೆ. ಸೂಪರ್ ಹಾಗೂ ಈಸಿ ಆದ ರೆಸಿಪಿ. ಎಂತ ಕಾಂಪ್ಲಿಕೇಟೆಡ್ ಐಟಮ್ಸ್ ಬೇಡ, ಸಿಂಪಲ್. ನಿಮ್ಮ ಮನೆಯಲ್ಲಿ ಎಂತ ಐಟಮ್ಸ್ ಉಂಟು ಅದರಲ್ಲಿ ಸೂಪರ್ ಆದ ಒಂದು ಡಿಶ್ ಮಾಡ್ಬೋದು. ಮಟನ್ ರೆಸಿಪಿ ಆಲ್ರೆಡಿ ರೆಸಿಪಿ ಚಾನಲಲ್ಲಿ ಹಾಕಿದ್ದೇನೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಉಂಟು, ಟ್ರೈ ಮಾಡಿ ಆಯ್ತಾ. ಸೊ Good News ಎಂತ ಅಂದರೆ, ಊರಿಗೆ ಬರ್ತಿದ್ದೇನೆ ಊರಿಗೆ ಬರ್ತಿದ್ದೇನೆ ಎಷ್ಟು ಖುಷಿ ಆಗ್ತದೆ ಹೇಳಲಿಕ್ಕೆ. ಸೊ ಏಳರಿಂದ ಎಂಟು ದಿನ ಅಷ್ಟೇ ಶಾರ್ಟ್ ವೆಕೇಶನ್ಗೆ ಬರ್ತಿದ್ದೇವೆ ಊರಿಗೆ. ಮೇನ್ಲಿ ಬರುವುದು ಡ್ಯಾಡಿಗೋಸ್ಕರ, ಡ್ಯಾಡಿಯ ಬರ್ಡೇ ಸ್ಪೆಷಲ್ ಉಂಟು. ಸೊ ಅದಕ್ಕೋಸ್ಕರನೇ ಊರಿಗೆ ಬರ್ತಿದ್ದೇನೆ. ಬೇಗನೆ ಬರ್ತೇನೆ ಅಂತ ಹೇಳ್ತೇನೆ, ಎಕ್ಸಾಕ್ಟ್ ಡೇಟ್ಸ್ ನಾನು ಹೇಳಿ ಹೇಳುದಿಲ್ಲ, but maybe within a week ಬರ್ತಿದ್ದೇನೆ. ಸೊ ಎಲ್ಲರೂ ಸಹ ಎಲ್ಲರೂ ಸಹ ಬರ್ತಿದ್ದೇವೆ ನಾವು ಊರಿಗೆ. ನೋಡುವ, ಇನ್ನು ನಿಮಗೆ ಊರಿನ ವ್ಲಾಗ್ಸ ನೋಡಲಿಕ್ಕೆ ಸಿಗ್ತದೆ. ಹೋಪ್ಫುಲಿ ಸ್ವಲ್ಪ ಹುಡಿ ವೇಷ ಸಹ ಕ್ಲಿಯರಾಗಿ ನೋಡಲಿಕ್ಕೆ ಸಿಗ್ತದೆ. ಅವಳಂತೂ ಫುಲ್ ಆನ್ ಎಕ್ಸೈಟೆಡ್, ಯಾಕಂದರೆ ಅವಳಿಗೆ ಹುಲಿ ವೇಷ ಅಂದರೆ ನಿಮ್ಗೆ ಗೊತ್ತುಂಟು, ಅವಳಿಗೆ ತುಂಬ ಇಷ್ಟ. ಸೊ ನೋಡಲಿಕ್ಕೆ ಸಿಗ್ತದೆ, ಅದ್ರ ಹುಲಿ ವೇಷ ಒಟ್ಟಿಗೆ ಡಾನ್ಸ್ ಮಾಡಲಿಕ್ಕೆ ಸಿಗ್ತದೆ. ತುಂಬಾ ಫುಲ್ ಖುಷಿಯಲ್ಲಿದ್ದಾಳೆ ಅವಳು. ಸೊ ಬೇಗನೆ ಊರಿಗೆ ಬರ್ತೇನೆ. ಇನ್ನೂ ಊರಿಗೆ ಹೋಗುವ ತಯಾರಿ ಸ್ಟಾರ್ಟ್ ಆಗಬೇಕು, ಪ್ಯಾಕಿಂಗ್, ಶಾಪಿಂಗ್ ಹೆಚ್ಚೇನು ಮಾಡುದಿಲ್ಲ, ಯಾಕಂದ್ರೆ ಈಗ ಡ್ಯಾಡಿ ಫುಲ್ ಡಯಟಲ್ಲಿ ಇದ್ದಾರೆ, ಎಂತ ಸಹ ತಿನ್ಲಿಕ್ಕೆಲ್ಲ ಇಲ್ಲ. ಬಟ್ ಬಾಕಿ ಅವರಿಗೆಲ್ಲ ಸ್ವಲ್ಪ ಸ್ವಲ್ಪ ಎಂತ ಆಗ್ತದೆ ಅಷ್ಟು ಶಾಪಿಂಗ್ ಮಾಡಬೇಕು. ಗಂಡಗೆ ಇವತ್ತು ಚಾಕ್ಲೇಟ್ ಕೊಟ್ಟಿದ್ದಾರೆ ಅವರ ಓನರ್ ಶೇಖದು ಮಗದು ಮದುವೆ. ಸೊ ಎಲ್ಲರಿಗೆ ಸಹ ಒಂದೊಂದು ಚಾಕ್ಲೇಟ್, ಕುನಾಫಾ ಪಿಸ್ತಾಶಿಯೋ, ಇದು ಲಿಂಡ್ನವ್ರದ್ದು ಚಾಕ್ಲೇಟ್ ಎಲ್ಲರಿಗೆ ಸಹ ಕೊಟ್ಟಿದ್ದಾರೆ, ಇಡೀ ಸ್ಟಾಫಿಗೆ. ಇದು ತಿಂದು ನೋಡುವ.
ಎಂತಕ್ಕೆ ಬಂದರು? What you want?
ಇರುವೆ ಬಂದಿದೆ, ಇರುವೆ ಚಾಕ್ಲೇಟಿಗೆ.
ಉಂಟಲ್ಲ ಓಪನಿಂಗ್ ಪ್ಯಾಕಿಂಗ್ ಎಂತ ಇದು?
ಹ್ಮ್ ಇನ್ವಿಟೇಷನ್ ಆಗಿ ಉಂಟಲ್ಲ.
ಹಾಂ, ಲಿಂಟಾ?
ಹ್ಮ್
ಆಯ್ತು ಮಗ, ನೀನು ಇನ್ನು ಹೋಗ್ಬೋದು, ನೀನು ಹೋಗ್ಬೋದು ಆಯ್ತಾ, ನೀನು ಹೋಗ್ಬೋದು. ಎಂತ ಮಾರ ಇದು, ನಿಮಗೆ ಬೇಕಾ?
ಬೇಕು.
ನಿಲ್ಲು ನಿಲ್ಲು ನಿಲ್ಲು, ಕೊಡ್ತೇನೆ ನಿಲ್ಲು, ತೊಂದರೆ ಬೇಡ.
ಇಷ್ಟು ದೊಡ್ಡ ಪೀಸ್ ನಾಲ್, ಒಂದು ಚಿಕ್ಕ ಪೀಸ್ ಕೊಡಿ.
ಕೆರ ವೇಟ್ ಕೇರ, ಇದೊಂದು ಅರ್ಧ ಸಾಕು. ಏ ನಿಲ್ಲ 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 ಕೇರ, ಒನ್ ಇನಫ್, ಒಂದು ಸಾಕು. ಹೋಗು.
ಹಾ, ಪುರ್ಸೊತಿಲ್ಲ.
ನಿಮ್ಗಿಂತ
ದೊಡ್ಡ ಪೀಸ್ ಉಂಟು ಟೈಲ್ಸ್ ಆಗಿ. ನಾನು ನನ್ನ ಚಾಕ್ಲೇಟ್ ಬದಿಯಲ್ಲಿ ಇರುವೆ, ಬೇಗ ಅವಳದು ತಿಂದು ಓಡಿ ಬಂದಾಳೆ ಅಪ್ಪೆದು ಚಾಕ್ಲೇಟ್ ತಿನ್ಲಿಕ್ಕೆ. ಹ್ಮ್ ಒಳಗೆ ಕುನಾಫ. ಹ್ಮ್ ಲಿಂಟ್ ಹೇಳುದು ಬೇಡ, ಕ್ವಾಲಿಟಿ
ನಂಗೆ ಇಷ್ಟ ಆಯ್ತು,
ಟೂ ಗುಡ್.
ನಾನು
ನಿಂಗೆ ಚಾಕ್ಲೇಟ್ ಇಷ್ಟ ಆಗದು ಯಾವ್ದಾದ್ರು ಉಂಟ ಮಗ?
ನಂಗೆ ಇಷ್ಟ ಆಯ್ತು.
ಅದು ಸಹಜ, ಇಷ್ಟ ಆಗುವ ಪ್ರಶ್ನೆ.
ನನ್ನದು ನಪ್ಪಗೆ.
ಟ್ವೆಂಟಿ ನೈನ್ ಸೆಪ್ಟೆಂಬರ್ಗೆ ಐಸಾನ ಬರ್ಡೇ, ಬರ್ಡೇಗೆ ವಿಶ್ ಮಾಡಲಿಕ್ಕೆ ಹೇಳಿದ್ದಾರೆ. Happy birthday Aiza, God bless you with all good health, wealth and happiness always.
Wealth and happiness always. Happy birthday to you, Liza. Happy birthday to you, Liza.
Aiza.
Happy birthday, happy Birthday, happy birthday to you. I love you.
ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿ ಮನಸ್ಸಾದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye.
Here we meet once again.